Veerashaiva Lingayat ಸಂಘಟನಾ ವೇದಿಕೆಯಿಂದ 5ನೇ ವರ್ಷದ ಅದ್ದೂರಿ veerabadreshwarajayanti. Soraba ವೀರಶೈವ ಸಂಘಟನಾ ವೇದಿಕೆಯಿಂದ veerabadreshwarajayanti ಉತ್ಸವ ಕಾರ್ಯಕ್ರಮ ಆಯೋಜನೆ. ಗೊಗ್ಗೇಹಳ್ಳಿ ಶ್ರೀ ಸಂಗಮೇಶ್ವರ ಶಿವಾಚಾರ್ಯ ಶ್ರೀಗಳಿಂದ ಕಾರ್ಯಕ್ರಮಕ್ಕೆ ಚಾಲನೆ. ಅದ್ದೂರಿಯಾಗಿ ನಡೆದ veerabadreshwarajayanti. ಹೌದು, ಮೊದಲಿಗೆ ಕಾರ್ಯಕ್ರಮ soraba ಕಾನುಕೇರಿ ಮಠದಿಂದ ವಿವಿಧ ಜಾನಪದ ತಂಡಗಳೊಂದಿಗೆ sorabada ಮುಖ್ಯ ರಸ್ತೆಯಿಂದ ಮುರುಘಾ ಮಠ ತಲುಪಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪಂಚಾಕ್ಷರಪ್ಪ ಗೌಡ ವಹಿಸಿಕೊಂಡಿದ್ರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಜಡೆ ಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ಮಹಂತೇಶ ಶ್ರೀಗಳು ವಹಿಸಿಕೊಂಡಿದ್ರು. ಕಾರ್ಯಕ್ರಮವನ್ನ ಸಂಸದರಾದ ಶ್ರೀ BY ರಾಘವೇಂದ್ರರವರು ಉದ್ಘಾಟಿಸಿ ಎಲ್ಲರಿಗೂ ಶುಭ ಕೋರಿದ್ರು. ಕಾರ್ಯಕ್ರಮ ಉದ್ಘಾಟನೆ ನಂತರ ರಾಘವೇಂದ್ರರವರು ಮಾತನಾಡಿ, sorabada ಋಣವನ್ನ ನಾನು ಎಂದೂ ತೀರಿಸಲು ಸಾಧ್ಯವಿಲ್ಲ. ಕಾರಣ, ನನಗೆ ಸಂಸದನಾಗಿ ಆಯ್ಕೆ ಮಾಡುವಲ್ಲಿ ಮುಂಚೂಣಿಯಲ್ಲಿತ್ತು ಈ ಕ್ಷೇತ್ರ. sorabadaಲ್ಲಿ ಹಲವಾರು ನೀರಾವರಿ ಯೋಜನೆಗಳು ಕೂಡ ಯಡಿಯೂರಪ್ಪನವರ ಆಶೀರ್ವಾದದಿಂದ ನೆರವೇರಿದೆ. ಮುಂದಿನ ದಿನಗಳಲ್ಲಿ soraba ತಾಲೂಕನ್ನ ಅಭಿವೃದ್ಧಿ ಮಾಡಲು ನಾನು ಕೂಡ ಶ್ರಮಿಸುತ್ತೇನೆ. ಹಾಗೆ ಇಂತಹ ಅದ್ದೂರಿ veerabadreshwarajayanti ಆಚರಣೆ ಮಾಡಿದಂತಹ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಪದಾಧಿಕಾರಿಗಳು ಮತ್ತು ಮುಖಂಡರಿಗೆ ಅಭಿನಂದನೆಗಳನ್ನ ತಿಳಿಸುತ್ತೇನೆ ಎಂದು ಶುಭ ಕೋರಿದ್ರು.
ಮಾಧ್ಯಮದ ಮುಖಾಂತರ ನಮ್ಮ soraba Veerashaiva Lingayat ಸಮಾಜಕ್ಕೆ ಈ ಯಶಸ್ವಿ ಕಾರ್ಯಕ್ರಮ ಮಾಡೋದಕ್ಕೆ ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ವಿಶೇಷವಾಗಿ sorabada ಒಂದು ಋಣ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ನನ್ನನ್ನ ಸಂಸತ್ ಸದಸ್ಯನಾಗಿ ಆಶೀರ್ವಾದನ ಮಾಡಿದ್ದಾರೆ. ಇನ್ನೂ ಹೊಸ ಹೊಸ ಯೋಜನೆಗಳನ್ನ ಏನ್ ತರಬಹುದು ನಮ್ಮ sorabಕ್ಕೆ, ಆ ದಿಕ್ಕಲ್ಲೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ.
ಕೆಲವು ಇನ್ಫ್ರಾಸ್ಟ್ರಕ್ಚರ್ಗಳು ಡೆವಲಪ್ಮೆಂಟ್ ಆಗ್ಬೇಕಾಗಿದೆ. ನೀರಾವರಿ ಯೋಜನೆ ನಿಮ್ಗೆ ಗೊತ್ತಿರ್ಬೋದು, ಹಿಂದೆ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಅವ್ರ ಕೈ ಹಿಡಿದು ಮಾಡಿಸುವಂತ ಪ್ರಯತ್ನಗಳಾಗಿತ್ತು. ಈಗ ವಿಶೇಷವಾಗಿ ನೋಡೋಣ, ನಮ್ಮ ಬೇರೆ ಬೇರೆ ಕೇಂದ್ರದ ಯೋಜನೆಗಳನ್ನ ಏನ್ ತಲುಪಿಸ್ಬೇಕು ಅದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಸರ್.
ಕಾರ್ಯಕ್ರಮದ ಬಗ್ಗೆ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಅಧ್ಯಕ್ಷ ಪಂಚಾಕ್ಷರಪ್ಪ ಮಾತನಾಡಿ, ನಮಗೆ ಈ ಕಾರ್ಯಕ್ರಮ ಮಾಡಲು ನಮ್ಮ ಸಮಾಜದ ಎಲ್ಲ ಮುಖಂಡರು ಹಾಗೂ ಸಮಾಜದ ಬಾಂಧವರು ತುಂಬಾ ಸಹಕಾರವನ್ನ ನೀಡಿದ್ದಾರೆ. ಅವರಿಗೆ ನಮ್ಮ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ವತಿಯಿಂದ ಎಲ್ಲರಿಗೂ ಅಭಿನಂದನೆಯನ್ನ ತಿಳಿಸುತ್ತೇನೆ ಎಂದು ಧನ್ಯವಾದಗಳನ್ನ ತಿಳಿಸಿದ್ರು.
6 ಗಂಟೆಗೆ ನಮ್ಗೆ ಎಬ್ಸೋರು. ನಾವು ನೈಟ್ 12 ಗಂಟೆಗೆ ಹೋದಾಗ ನಾವೆಲ್ಲ ಪದಾಧಿಕಾರಿಗಳು ನಾವು 4 ಗುಂಪನ್ನು ಮಾಡ್ಕೊಂಡಿದ್ದೀವಿ, ಒಂದೊಂದು ಭಾಗಕ್ಕೆ ಹೋಗ್ತೀವಿ. ಆದ್ರೆ ನಮ್ಗೆ ಏನಂದ್ರೆ ಅಧ್ಯಕ್ಷ ನೀವು ನಮ್ಮ ಭಾಗಕ್ಕೆ ಬರಲೇಬೇಕು ಅಂದಾಗ ಅನಿವಾರ್ಯವಾಗಿ ನಾನು ಎಲ್ಲರೂ ಸಹ ನನ್ನ ಪಾದಗಳ ಕ್ಷಮೆ ಕೇಳ್ತಾ, ಯಾಕಂದ್ರೆ ನಿಮ್ಮ ಮನೆಗೆ ನಾನು ಬಂದಿಲ್ಲ. ಕೆಲವರು ಮನೆಗೆ ಹೋದಾಗ ನಮ್ಗೆ ಅತಿಥಿ ಸತ್ಕಾರ ಹೇಗಪ್ಪ ಅಂದ್ರೆ ಆರೋಗ್ಯ ಭಾಗ ಹೋದಾಗ ನಮ್ಮ ಮಲ್ಲಿಕಾರ್ಜುನ ಹೇಳಬೇಕು, ನಾವು ಬರ್ತೇವೆ ಅಂದ್ರೆ 2 ತಾಸು ಕಾಯ್ತಾರೆ, ಅವ್ರು ನೋಡಿ 2 ತಾಸು ಕಾಯ್ತಾರೆ ಅಂತ ಹೇಳಿದೆ. ನಾವು ಅನೇಕ ಮನೆಗೆ ಗಂಡಿನ ಮನೆಗೆ ಹೋಗ್ತಾ ಇದ್ದೀವಿ. ಯಾವ ಗೌಡ್ರು ಫೋನ್ ಮಾಡ್ಕೊಂಡಾಗ 2 ತಾಸು ಲೇಟ್ ಆಗಿದೆ, ಸುರೇಂದ್ರ ಗೌಡ್ರು 2 ತಾಸು ಲೇಟ್ ಇಲ್ಲ, ಫೋನ್ ಮಾಡ್ಕೊಂಡು ಹೋದಾಗ ಲೇಟ್ ಆಗುತ್ತೆ. ಆದ್ರೆ ಅವ್ರು ಕಾಯ್ತಾರಲ್ಲ, ಅವರು ನಮ್ಮ ಸಮಾಜವನ್ನ ಒಗ್ಗೂಡಿಸ್ಬೇಕು ಅಂತ ಹೇಳಿ ಇಷ್ಟೆಲ್ಲ ನಮಗೆ ಅವಕಾಶ ಮಾಡಿಕೊಡ್ತಾರೆ. ನಮಗೆ ಬೆನ್ನು ಯಾರ್ಯಾರು ನಮ್ಮ ಸಮಾಜ.
ಈ ಕಾರ್ಯಕ್ರಮದಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಪದಾಧಿಕಾರಿಗಳು, ಸಮಾಜದ ಮುಖಂಡರು, ಸಮಾಜದ ಬಾಂಧವರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು. ವಿಜಯ್ ಗೌಳಿ, news12 Kannada, Soraba.